ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ರೈಲ್ವೆ ಇಲಾಖೆಯಲ್ಲಿ ಖಾಲಿರ್ತಕ್ಕಂತಹ 5696 ಹುದ್ದೆಗಳ ಕುರಿತು ವಿಷಯನ ತಿಳಿಸ್ಕೊಡ್ತೀನಿ. ಈ ಒಂದು ಹುದ್ದೆಗಳಿಗೆ SSLC, ITI, diploma, degree pass ಆಗಿರುವಂಥವರು ಅರ್ಜಿನ ಸಲ್ಲಿಸಬಹುದು. ಮತ್ತು ಈ ಒಂದು ನೋಟಿಫಿಕೇಷನ್ನು ನಮ್ಮ ರೈಲ್ವೆ ಇಲಾಖೆ ಕಡೆಯಿಂದ ಅಫಿಷಿಯಲಾಗಿ ಪಬ್ಲಿಷ್ ಆಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ಹುದ್ದೆಗಳ ಕುರಿತು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ಒಂದು notification Government of India, Ministry of Railways, Railway Recruitment Board ಕಡೆಯಿಂದ ರಿಲೀಸ್ ಆಗಿರುತ್ತೆ. ನೋಟಿಫಿಕೇಷನ್ ನಂಬರ್ ಬಂದು CN number 01/2024 ಅಂತ. ಈ ಒಂದು ನೋಟಿಫಿಕೇಷನಲ್ಲಿ recruitment of assistant loco pilot, ಅಂದರೆ ಟ್ರೈನ್ ಡ್ರೈವಿಂಗ್ ಮಾಡೋರಿಗೆ ಅಸಿಸ್ಟೆಂಟ್ ಲೋಕೋ ಪೈಲಟ್ ಅಂತ ಕರೀತಾರೆ. ಸೊ ಈ ಒಂದು ಹುದ್ದೆಗಳನ್ನ ಇಲ್ಲಿ ನೇಮಕಾತಿ ಮಾಡ್ಕೊಳ್ಳಲಾಗಿರುತ್ತೆ. ಅರ್ಜಿನ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಬಂದು 19/2/2024. ಅರ್ಜಿನ ಸಲ್ಲಿಸೋದಕ್ಕೆ ದಿನಾಂಕ 20 ಜನವರಿ 2024ರಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಜನವರಿ 20ನೇ ತಾರೀಕಿಂದ ಅರ್ಜಿನ ಸಲ್ಲಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೊನೆ ದಿನಾಂಕ ಬಂದು 19 ಫೆಬ್ರವರಿ 2024 ಕೊನೆ ದಿನಾಂಕ ಆಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸ್ಯಾಲ್ರಿ ಬಂದು ಪೇ ಲೆವೆಲ್ 2 ಇರುತ್ತೆ. ಅಂದರೆ ಬೇಸಿಕ್ ಪೇ 19,900 ರೂಪಾಯಿ, ಗ್ರಾಸು 30,000 ನಿಮಗೆ ಗ್ರಾಸ್ ಸಿಗುತ್ತೆ. ಪ್ಲಸ್ ನಿಮಗೆ ಕಿಲೋಮೀಟ್ರ್ ಅಲವೆನ್ಸ್ ಅಂತ ಸಿಗುತ್ತೆ. ಸೊ ಅದೊಂದು 10ರಿಂದ 15,000 ತನಕ ನಿಮಗೆ ಸಿಗುತ್ತೆ. ಸೊ ಟೋಟಲಾಗಿ ನಿಮಗೆ ಸ್ಟಾರ್ಟಿಂಗ್ ಸ್ಯಾಲ್ರಿನೇ 45ರಿಂದ 50,000 ಇಲ್ಲಿ ಸಿಗ್ತಾ ಹೋಗುತ್ತೆ. 45ರಿಂದ 50,000 ನಿಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಇನ್ನು ಏಜ್ ರಿಲ್ಯಾಕ್ಸೇಷನ್ನ ನೋಡೋದಾದರೆ ನಿಮಗೆ ಏಜ್ ಇಲ್ಲಿ 18ರಿಂದ 30 ವರ್ಷ. ಇದು ಜನರಲ್ ಕ್ಯಾಟಗರಿ ಅವರಿಗೆ 18ರಿಂದ 30 ವರ್ಷ ಇರುತ್ತೆ. OBC ಕ್ಯಾಂಡಿಡೇಟ್ಗಳಾದರೆ 18ರಿಂದ 33 ವರ್ಷ ತನಕ ಇರುತ್ತೆ. SC ST ಕ್ಯಾಂಡಿಡೇಟ್ಗಳಾದರೆ 18ರಿಂದ 35 ವರ್ಷ ತನಕ ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅರ್ಹರಿರ್ತಾರೆ. ಸೊ ಇನ್ನು ವೇಕೆನ್ಸಿಗಳ ಬಗ್ಗೆ ತಿಳ್ಕೊಳ್ಳೋದಾದರೆ 5696 ಇದು ವೇಕೆನ್ಸಿಗಳು ಅಂತ ಹೇಳಿದ್ದಾರೆ. ಇದು ಲೋಕೋ ಪೈಲಟ್ಗೆ ಮಾತ್ರ. ಸೊ ಅಫಿಷಿಯಲ್ ನೋಟಿಫಿಕೇಷನು ದಿನಾಂಕ 20 ಜನವರಿ ಬರುತ್ತೆ. ಆ 20 ಜನವರಿಯಲ್ಲಿ ಬರುವಂಥ ಅಫಿಷಿಯಲ್ ನೋಟಿಫಿಕೇಷನಲ್ಲಿ ವೇಕೆನ್ಸಿ ಬಗ್ಗೆ ಕಂಪ್ಲೀಟಾಗಿ, ಅಂದರೆ OBCಗೆ ಇಷ್ಟು, SC STಗೆ ಇಷ್ಟು, ಜನರಲ್ಗೆ ಇಷ್ಟು ಅಂತ ಡಿವೈಡ್ ಮಾಡಿರ್ತಾರೆ. ಸೊ ಆ ನೋಟಿಫಿಕೇಷನ್ ಬಂದಾಗ ಕಂಪ್ಲೀಟಾಗಿ ವಿವರಣೆನ ನಾನು ಕೊಡ್ತೀನಿ. ಸದ್ಯಕ್ಕೆ 5696 ಹುದ್ದೆಗಳು ಖಾಲಿ ಇರುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಸೊ ಮೆಡಿಕಲ್ ಸ್ಟ್ಯಾಂಡರ್ಡ್ಸ್ಗೆ ಹೋದರೆ ಇವರು A1 ಚಾರ್ಟ್ನ ರೆಫರ್ ಮಾಡ್ತಾರೆ ಲೋಕೋ ಪೈಲಟ್ಗಳಿಗೆ. ಇನ್ನು ಜನರಲ್ ಫಿಟ್ನೆಸ್ ತೊಗೊಳೋದಾದರೆ ಫಿಸಿಕಲ್ ಫಿಟ್ ಇರಬೇಕು. ಇನ್ನೆಲ್ಲ ಆಸ್ಪೆಕ್ಟ್ಗಳಿಂದ ನೋಡಿದ್ರು ಫಿಸಿಕಲಿ ನೀವು fit, height, weight, body, chest ಇದೆಲ್ಲ ಕರೆಕ್ಟಾಗಿ ಆಸ್ಪೆಕ್ಟಾಗಿ ಇರಬೇಕಾಗುತ್ತೆ. ಇನ್ನು ವಿಷನ್ ಬಂದರೆ ಇವರು ನಂಬರ್ 1 ಮೆಡಿಕಲ್ ಮಾಡ್ತಾರೆ ರೈಲ್ವೆಯಲ್ಲಿ ಮಾತ್ರ. ಸೊ ಏನಂದರೆ ಡಿಸ್ಟೆನ್ಸ್ ವಿಷನು 6.6 6/6 ಇರಬೇಕಾಗುತ್ತೆ, ವಿತೌಟ್ ಗ್ಲಾಸ್ ಇರಬೇಕಾಗುತ್ತೆ. ಫಾಗಿಂಗ್ ಟೆಸ್ಟು ಕೂಡ ಮಾಡ್ತಾರೆ. ನಿಯರ್ ವಿಷನು 0.6 ಇರಬೇಕಾಗುತ್ತೆ, ಇದು ಕೂಡ ವಿತೌಟ್ ಗ್ಲಾಸು. ಮತ್ತು colour vision, binocular vision, field of vision, night vision ಮತ್ತು ಮೆಸಿಪೋಕ್ ವಿಷನ್ ಇವೆಲ್ಲ ನೀವು ಅಲ್ಲಿ ರೈಲ್ವೆ ಇಲಾಖೆಯಲ್ಲಿ ನಿಮಗೆ ಎಕ್ಸಾಮ್ ಕೊಡೋಕ್ಕೂ ಮುಂಚೆನೇ ಟೆಸ್ಟ್ ಮಾಡ್ತಾರೆ. ಸೊ ಇಷ್ಟೆಲ್ಲ ವಿಷನ್ ಟೆಸ್ಟಲ್ಲೂ ನೀವು ಕ್ಲಿಯರ್ ಆದರೆ ಮಾತ್ರ ನಿಮಗೆ ಎಕ್ಸಾಮಿನೇಷನ್ ಅಟೆಂಡ್ ಮಾಡೋದಕ್ಕೆ, ಸೈಕೋ ಟೆಸ್ಟ್ನ ಅಟೆಂಡ್ ಮಾಡೋದಕ್ಕೆ ಅಲೋ ಮಾಡ್ತಾರೆ. ಫೇಲ್ ಆದರೆ ನಿಮ್ಮನ್ನ ಸೈಕೋ ಟೆಸ್ಟ್ ಅಟೆಂಡ್ ಮಾಡೋದಕ್ಕೇ ಬಿಡೋದಿಲ್ಲ.
ಸ್ನೇಹಿತರೆ, ಹಾಗೇನೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನು ಕ್ವಾಲಿಫಿಕೇಷನು ಏನಂದರೆ, ಕ್ವಾಲಿಫಿಕೇಷನು SSLC ಆದ ನಂತರ ITIನಲ್ಲಿ ಯಾವುದೇ trade, fitter, electrician, turner, machinist, so ಈ ಥರ ITIನಲ್ಲಿ ಯಾವುದೇ ಟ್ರೇಡ್ ಮಾಡಿದರೂ ಕೂಡ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಸೊ SSLC ಆದ ನಂತರ ITI ಮಾಡಿರುವಂಥ ವಿದ್ಯಾರ್ಥಿಗಳು ಕೂಡ ಅರ್ಜಿನ ಸಲ್ಲಿಸ್ಬೋದು. ನಂತರ SSLC ಆದ ನಂತರ 3 ಇಯರ್ಸ್ ಆಫ್ ಡಿಪ್ಲೊಮೊ, 3 ವರ್ಷಗಳ ಕಾಲದ ಡಿಪ್ಲೊಮೊ, ಅದರಲ್ಲಿ mechanical, electrical, electronics, automobile engineering, so ಈ ಥರ ಡಿಪ್ಲೊಮೊ ಮಾಡಿದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ನೀವು ಡೈರೆಕ್ಟಾಗಿ ಸೈನ್ಸ್ ಮೇಲೆ BE ಮಾಡಿದರೆ, ನೀವು ಕೂಡ ಟೆಕ್ನಿಕಲ್ ಗ್ರ್ಯಾಜುಯೇಷನ್ ಮಾಡಿದರೆ ನೀವು ಕೂಡ ಅರ್ಜಿನ ಸಲ್ಲಿಸ್ಬೋದು. ಇನ್ ಕೇಸ್ ನೀವು ಸೈನ್ಸ್ ಮೇಲೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದರೆ ನೀವು ಡಿಪ್ಲೊಮೊ ಮೆಕ್ಯಾನಿಕಲ್ಗೆ ಈಕ್ವಲೆಂಟ್ ಆಗ್ತೀರಾ. ಸೊ ಈ ಒಂದು ಪೋಸ್ಟ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಈಕ್ವಲೆಂಟ್ ಆಗ್ತೀರಾ. ಸೊ ಅದೇ ರೀತಿ ಸೈನ್ಸ್ ಮೇಲೆ ಎಲೆಕ್ಟ್ರಿಕಲ್ ಅಥವಾ ಎಲೆಕ್ಟ್ರಾನಿಕ್ಸ್ ಮಾಡಿದರೂ ಕೂಡ ನೀವು ಡಿಪ್ಲೊಮೊ ಲೆವೆಲ್ಗೆ ಈಕ್ವಲ್ ಆಗ್ತೀರಾ, ನೀವು ಕೂಡ ಅರ್ಜಿನ ಇಲ್ಲಿ ಸಲ್ಲಿಸಬಹುದಾಗಿರುತ್ತೆ. ಸೊ ಮತ್ತು ITI ಮಾಡಿರೋಂಥವ್ರು, ಡಿಪ್ಲೊಮೊ ಮಾಡಿರೋಂಥವ್ರು, ITI ಮಾಡಿರೋಂಥವ್ರು ಮತ್ತು ಡಿಪ್ಲೊಮೊ ಮಾಡಿರೋಂಥವ್ರು, ಹಾಗೆಯೇ ಡಿಗ್ರಿ ಮಾಡಿರೋಂಥವ್ರು, ಇಂಜಿನಿಯರಿಂಗ್ ಡಿಸಿಪ್ಲಿನಲ್ಲಿ ಡಿಗ್ರಿ ಮಾಡಿರೋಂಥವ್ರು ಕೂಡ ಅರ್ಜಿನ ಇಲ್ಲಿ ಸಲ್ಲಿಸಬಹುದಾಗಿರುತ್ತೆ. ಸೊ ಹಾಗೆಯೇ mode of examination computer based test ಇರುತ್ತೆ. ಸೊ ಫಸ್ಟು ಪ್ರಿಲಿಮಿನರಿ ಟೆಸ್ಟ್ ಮಾಡ್ತಾರೆ, ನೆಕ್ಸ್ಟು ಅಡ್ವಾನ್ಸ್ಡ್ ಟೆಸ್ಟ್ ಅಂತ ಮಾಡ್ತಾರೆ, ನೆಕ್ಸ್ಟು ಸೈಕೋ ಟೆಸ್ಟ್ ಅಂತ ಮಾಡ್ತಾರೆ. ಸೊ ಟೋಟಲ್ 3 ಎಕ್ಸಾಮಿನೇಷನ್ಸ್ ಇರುತ್ತೆ. 3 ಎಕ್ಸಾಮಿನೇಷನ್ ಪಾಸ್ ಆದಮೇಲೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ನಂತರ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಸೊ ನಂತರ ಅಪ್ಲಿಕೇಶನ್ ಫೀಸ್ನ ನೋಡೋದಾದರೆ ಎಲ್ಲ ಕ್ಯಾಂಡಿಡೇಟ್ಗಳಿಗೂ ಕೂಡ 500 ರೂಪಾಯಿ ಇರುತ್ತೆ. ಎಲ್ಲ ಕ್ಯಾಂಡಿಡೇಟ್ಗಳಂದರೆ ಜನರಲ್ ಕ್ಯಾಂಡಿಡೇಟ್ಗಳು, OBC ಕ್ಯಾಂಡಿಡೇಟ್ಗಳು, EWS ಕ್ಯಾಂಡಿಡೇಟ್ಗಳಿಗೆ 500 ರೂಪಾಯಿಗಳ ಫೀಸ್ ಇರುತ್ತೆ. ಇನ್ನು SC, ST ಮತ್ತು ಎಕ್ಸ್ ಸರ್ವಿಸ್ ಮ್ಯಾನು, ಫೀಮೇಲ್ ಕ್ಯಾಂಡಿಡೇಟ್ಗಳು, ಟ್ರಾನ್ಸ್ಜೆಂಡರ್ ಅವ್ರಿಗೂ ಕೂಡ 250 ರೂಪಾಯಿಗಳ ಫೀಸು, ಅಪ್ಲಿಕೇಶನ್ ಫೀಸ್ನ ಇಲ್ಲಿ ಇಟ್ಟಿರಲಾಗುತ್ತೆ. ಸ್ನೇಹಿತರೆ, ಇನ್ನು ಅರ್ಜಿನ ಸಲ್ಲಿಸೋದಕ್ಕೆ ಯಾವ ವೆಬ್ಸೈಟ್ಗೆ ಹೋಗಬೇಕು ಅಂತ ನೀವು ಕೇಳೋದಾದರೆ, ಸ್ನೇಹಿತರೆ, ಅರ್ಜಿನ ಸಲ್ಲಿಸೋದಕ್ಕೆ ನೀವು ನಮ್ಮ ಬೆಂಗಳೂರು ವೆಬ್ಸೈಟ್ ಆಗಿರುವಂತಹ www.rrbbnc.gov.in ಈ ಒಂದು ವೆಬ್ಸೈಟ್ನ ರೆಫರ್ ಮಾಡಬೇಕಾಗುತ್ತೆ. ಸೊ ಲಿಂಕು ಆ್ಯಕ್ಟಿವೇಟ್ ಆದ ತಕ್ಷಣ ನಾನು ನಿಮಗೆ ಅಪ್ಡೇಟ್ನ ಕೊಡ್ತೀನಿ, ಆವಾಗಿಂದ ನೀವು ಅರ್ಜಿನ ಸಲ್ಲಿಸ್ಬೋದು. ಸೊ ಮಿಕ್ಕಿರುವಂತಹ ರೈಲ್ವೆ ಸೆಂಟರ್ಗಳು ಯಾವುದಕ್ಕಾದರೂ ಅರ್ಜಿನ ಸಲ್ಲಿಸ್ಬೋದು. ಸೊ ನಮ್ಮ ಕಡೆ ಇದ್ರೇ ಸ್ವಲ್ಪ ಪ್ಲಸ್ ಪಾಯಿಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಎಲ್ಲಿ ಇಂಟ್ರೆಸ್ಟ್ ಇದೆ, ನಿಮ್ಮ ಊರು ಎಲ್ಲಿಗೆ ಹತ್ತಿರ ಇದೆ, ಆ ಒಂದು ಊರಿಗೆ, ಆ ಒಂದು ಸ್ಥಳಕ್ಕೆ ಅರ್ಜಿನ ಸಲ್ಲಿಸಿ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಆಗಿತ್ತು ಮಾಹಿತಿ. ಸೊ ರೈಲ್ವೆ ಕಡೆಯಿಂದ ನೇಮಕಾತಿ ಆದೇಶ ಬಂದಿರುತ್ತೆ. ಇದು ಕೇವಲ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳಿಗೆ ಮಾತ್ರ ಇರುತ್ತೆ. ಸೊ ವೇಕೆನ್ಸಿಗಳು ಕಂಪೇರ್ ಮಾಡಿದ್ರೆ 2018ರಿಗೂ ಇವಾಗಲೂ ತುಂಬ ಕಮ್ಮಿ ಇದೆ. 2016ರಲ್ಲಿ 25,000 ಚಿಲ್ಲರೆ ಲೋಕೋ ಪೈಲಟ್ ಇತ್ತು, ಇವಾಗ ಕೇವಲ 5,000 ಚಿಲ್ಲರೆ ಪೋಸ್ಟ್ಗಳು ಕ್ರಿಯೇಟ್ ಆಗಿದೆ. ಸೊ ಅಫಿಷಿಯಲ್ ನೋಟಿಫಿಕೇಷನ್ ಬಂದಾಗ ಅದರಲ್ಲೇನಾದರೂ ವೇತನ ವೇಕೆನ್ಸಿಗಳಲ್ಲಿ ಹೆಚ್ಚಳ ಆಗಿರ್ಬೋದು ಅಂತ ನಾವು ನೋಡಬೇಕಾಗುತ್ತೆ. ಸೊ ಸದ್ಯಕ್ಕೆ ಇಷ್ಟೇ ಮಾಹಿತಿ. ಇನ್ನು ಮುಂಚೆ ಸೊ ಅಪ್ಲಿಕೇಶನ್ ಓಪನ್ ಆದ ತಕ್ಷಣ ನನಗೆ ಅಪ್ಡೇಟ್ನ ಕೊಡ್ತೀನಿ. ಸೊ ಅಲ್ಲಿ ತನಕ ನೋಡ್ತಾ ಇರಿ something good Kannada. Good luck, all the best.